ಹೌದು ಊರಾಗ್ ಬರ್ತಿದ್ದ ಹ ಅಡ್ಡ ರೈಲ್ವೆ ಪಟ್ರಿ ಅದ ನೋಡ್ರಿ ನೀವು ಲಕ್ಷಣ ಮಟ್ಟಕ್ಕೆ ಹೋದವ್ರು ದಾಟ್ಬೇಕ ಅಡ್ಡ ರೈಲ್ವೆ ಬತ್ತು ಹೌದು ಆ ರೈಲ್ವೆ ಸಪ್ಪಳದಾಗ ಏನೋ ಗೊತ್ತಿಲ್ಲ ಆದ್ರೆ ಆದ್ರಿ ಕರ್ಮೆ ಹಿಂಗಿತ್ತೋ ಗೊತ್ತಿಲ್ಲ ಹೌದಿಪ್ಪ ಹೌದು ಅಡ್ಡ ರೈಲ್ವೆ ಹೋಗೋದ್ರೊಳಗ ಮನಗಾಂ ಅನ್ನೋದು ಮರುತ ಅಡಿಗೆ ಮನಿಗೆ ಹೋಗಿ ಅಪ್ಪ ಅವ್ರ ದಂಡ್ಕೋಲ್ ಕೊಡು ಅಂದ್ರಿ ಅಂದ್ಬಿಟ್ಟ ಹೌದಾ ಏನೋ ಮನಗಾವ್ ಅನ್ನೋದು ಮರ್ತ ಮರ್ತ ದಂಡಕೋಲು ಕುಡು ಅಂದ ಮರಿತಾದಿಲ್ಲರಿ ಮನುಷ್ಯ ಮರಿತದಲ್ ಪಿಕರ್ ಮಾಲಕ ಹಾ ಹಾ ಏನು ಸೌಂಡುಪ್ಪ ಹೌದು ಮರಿತಾದಿಲ್ಲರಿ ಹಾ ಮರಿಯೋದೇ ಮನುಷ್ಯನ ಧರ್ಮ ಅದು ಹೌದಿಪ್ಪ ಹೌದ ಸಿದರಾಯಪ್ಪ ಮರ್ತ ಅಂತ ಅನ್ಬೇಡ್ರಿ ನೀವು ಹಾ ನಾವು ಕೂಡ ಕ್ಷಣ ಕ್ಷಣಕ್ಕೆ ಮರಿತೀವನ ಹಾ ನೆನಪಾರ್ತೀವ್ರ ನಾವು ಮರಿತೇವೆ ಹೌದು ಯಾಕೋ ಕಕಾ ಏನು ಮಾಡಿದತೆ ನೀವು মানব জল তি ಶಿವನ ಮಾ ತಪಪ್ಪಲಾರದೆ ನೋಡಿ ಶಿವನ ಮಾಷ್ಟಮಾನವ ಜನமா ತಪ್ಪಿ ಶ್ರೀ உத்தம்மா தப்பலாரது நுடி சிவனமா நினரது நுடி சிவனமா ஏஷ்ட மாணவ தப்பி சிக்கோத்தம்மா தப்பது Se calotama, tal palavra de no seu anama. ಸಂಗದಗೆ ನಿತ್ತೇ ನೇಮ ಇರುವ ಸತ್ ಗುಣ ಆಗತವ ಸತ್ಯ ಸಂಗದಗೆ ನಿತ್ತೇ ನೇಮ ಇರುವ ಸತ್ ಗುಣ ಗಮ ಉಗಮ ಶ್ರೇಷ್ಠ ಮಾನವ ಜನಮ ತಪಿಶಕರು ತಮ್ಮ சிகலு தம்மா தப்பலாரனு நுடிசி வனாமா நேனு தப்பலாரனு 大呀妈！I marma mose Mar -ma. Mar -ma. ನೋಡ ಶಿವಣ ನೋಡ ಶಿವಣ ಸಿದ್ಧಲಿಂಗ ಗುರುವಿನ ಗುಲಮ ವಿರಾನಂದ ದುಡುದು ಕಳ್ಕೊಂಡು ಕರ್ಮ ಸಿದ್ಧಲಿಂಗಂದು ಎಂತ ಮಹಿಮಾ ಶಿಷ್ಯಕ ಶಕ್ತಿ

ತಾವೆಲ್ಲ ಲಕ್ಷಣ ಸಿದ್ದಪ್ಪ ಮಹಾರಾಜ ಕೋಡಿ ಎಲ್ಲಪ್ಪ ಮಹಾರಾಜ ಗೋಳಸಾರ್ ಪುಂಡಪ್ಪ ಮಹಾರಾಜ ಭಕ್ತರೇ ಇದ್ದೀರಿ ಇದ್ದೀರಿಪ್ಪ ಇದ್ದೀರಿ ಈ ನಮ್ ಭಾಗಕ್ಕ ಕಾರ್ಯಕ್ರಮ ಅಂದ್ರೆ ನಮ್ಗೆ ದೊಡ್ಡ ಖುಷಿ ಹೌದು ಯಾಕಂದ್ರೆ ಮ್ಯಾಗ್ ಹೋದೆ ಅಂದ್ರ ಎಲ್ಲಪ್ಪ ಮತ್ತೆ ಯಾರು ಸಿದ್ದಪ್ಪ ಮತ್ತೆ ಯಾರ ಆ ಕಡೆ ಕೆಳಂಗೆಲ್ಲ ಬೆಳಗಾವದ್ ಹೋದೆವಂದ್ರ ಆದ್ರೆ ಇಲ್ಲಿ ನಮಗ್ ಹಾಡ್ಲಿಕ್ಕೆ ಇಷ್ಟ ಆನಂದ್ ಅನಸ್ತದ ಇದೇ ಲಕ್ಷಣದೊಳಗ ಸಿದ್ದಪ್ಪ ಮಹಾರಾಜ ಬ್ಯಾಸಗಿ ದಿನ ಏನ್ ಮಾಡ್ತಿದ್ರಿಪ್ಪ ಜಾತ್ರೆ ಮುಗಿತ್ತು ಹೌದು ಉಗಾದಿಯಾಗಿ ಹುಣ್ಮಿಗೆ ಜಾತ್ರೆ ಮುಗಿತ್ತು ಸಣ್ಣ ಪ್ರಮಾಣ ಜಾತ್ರೆ ಆಗ್ತಿತ್ತಾಗ ಹೌದು ಠೇರ್ ಕೆತ್ತಿದ್ರಿ ಸಿದ್ದಾಪ್ ಮಹಾರಾಜರು ಠೇರ ಏನು ಠೇರ ಠೇರ್ ಕೆತ್ತಿದ್ರು ಹೌದು ಸಿದ್ದಾಪ್ ಮಹಾರಾಜ್ ಬಡಗಾರ ಹಾ ಪಂಚಮ್ರು ಠೇರ್ ಕೆತ್ತು ಕಾಯ ಕೆತ್ತವರ್ದು ಹೌದು ಠೇರ್ ಕೆತ್ತು ಹೊತ್ತ ಕೈಯಾಗ ಒಬ್ಬ ಶೇವ ಕೆದ್ದ ಶಿಂದಗಿ ತಾಲೂಕ್ ಹಂದಿಗ ಸಿದರಯ್ಯಪ್ಪ ಅಂತ ಹೇಳಿ ಸಿದರಾಯಪ್ಪ ಹೌದು ತಳವಾರ ತಳವಾರ್ ಸಮಾಜದ ಪಾಪ ಬಡವ್ ಮನುಷ್ಯ ಮನುಷ್ಯ ಇದ್ದ ಹೌದು ಕೈಯ ಕೆಲಸ ಮಾಡ್ತಿದ್ದ ಸಿದ್ದಪ್ಪ ಮಹಾರಾಜ್ ಠೇರ್ ಕೆತ್ಕೋತ ಮಾತು ಸಿದರಯ್ಯ ಊರಾಗ ಹೋಗು ಊರಾಗ ಹೋಗಿ ಬಡಗ್ಯಾರ ಮನಿಗ್ ಹೋಗಿ ಮನಗಾವ್ ತಗೊಂಡ್ ಮಾತು ಹೇಳದ್ರು ಏನು ಮನಗಾವ ಮನಗಾಂವ ಹೌದು ಠೇರಿಗೆ ಏನ್ರಿ ಅಡಚಣೆ ಬಂದಿತ್ತು ಠೇರ್ ಕೆತ್ತೋತೀಗ ಮನಗಾಂವ್ ತಗೊಂಡ್ ಬಾತ್ ಹೇಳಿದ್ರು ಅವಾಗ ಐತ್ರಿಪ್ಪ ಅಂತೇಳಿ ಸಿದ್ದಪ್ಪ ಮಹಾರಾಜನ ಪಾದಕ್ ಬಿದ್ದು ಹಂದಿಗ ನೂರು ಶಿದ್ರಾಯಪ್ಪ ಊರಾಗ ಬರ್ತಿದ್ದ ಅಡ್ಡ ರೈಲ್ವೆ ಪಟ್ರಿ ಅದು ನೋಡ್ರಿ ನೀವು ಲಕ್ಷಣ ಮಟ್ಟಕ್ಕೆ ಹೋದವ್ರು ದಾಟ್ಬೇಕು ಅನ್ನೋದ್ರೊಳಗ ಅಡ್ಡ ರೈಲ್ವೆ ಬತ್ತು ಆ ರೈಲ್ವೆ ಸಪ್ಪಳದಾಗ ಮರುತ್ನೋ ಏನೋ ಗೊತ್ತಿಲ್ಲ ಆದ್ರೆ ಇವ್ನ ಕರ್ಮೆ ಹಿಂಗಿತ್ತೋ ಗೊತ್ತಿಲ್ಲ ಹೌದಿಪ್ಪ ಅಡ್ಡ ರೈಲ್ವೆ ಹೋಗೋದ್ರೊಳಗ ಮನಗಾಂವ್ ಅನ್ನೋದು ಮರುತ ಅಡಗ್ಯಾರ ಮನಿಗ್ ಹೋಗಿ ಅಪ್ಪ ಅವ್ರ್ ದಂಡಕೋನ್ ಕೊಡು ಅಂದ್ರಿ ಏನು ಮನಗಾಂ ಅನ್ನೋದು ಮರ್ತ ಮರ್ತ ದಂಡ್ಕೋನು ಕೊಡು ಅಂದ ಮರಿತದಿಲ್ರಿ ಮನುಷ್ಯ ಮರಿತದಲ್ ಪಿಕರ್ ಮಾಲಕ್ ಹ ಏನ್ ಸೌಂಡಪ್ಪ ಹೌದ ಮರಿತದಿಲ್ರಿ ಹಾ ಅನ್ನೋ ಮನುಷ್ಯನ ಅದು ಹೌದಿಪ್ಪ ಹೌದಾ ಸಿದ್ರಾಯಪ್ಪ ಮರ್ತನತ್ ಹಿಂಗ್ ಅನ್ಬೇಡ್ರಿ ನೀವು ಹಾ ನಾವು ಕೂಡ ಕ್ಷಣಕ್ ಕ್ಷಣಕ್ ನಾವು ಮರಿತೇವೆ ಹೌದು ಯಾಕೆ ಹೋಗಕ ಏನು ಮಾಡಿದೆವು ಹಾಂ ಎಲ್ಲೋ ಯಾವಾಗ ಬಂದಿದ್ದು ಕೇಳ್ತಾನ ನಾವು ಮಾತಾಡಿದೀನಿ ನೆನಪಿಲ್ಲ ಅವ್ನಿಗೆ ಎಲ್ಲೂ ಹೋದಾಗ ಹೌದು ಹೌದು ಮುಂದಿನ ಮ್ಯಾಗಿನ ಹಾವ್ ಹೈದೋಗಿ ಇರ್ತದೆ ರೀ ಹಾಂ ಅವ ಇದ್ರ ಮ್ಯಾಗ ಪ್ರಜ್ಞೆ ಇದ್ರೆ ಮಾತ್ರ ಅವ್ನಿಗೆ ಗೊತ್ತಾಗ್ತದೆ ಹಂಗೆ ಶಿದ್ರಯಪ್ಪ ಹೋಗಿ ಮನಗಾವ ಅನ್ನೋದು ಮರ್ತ ಮರ್ತ ದಂಡಕೋಲ್ ಕೊಡ್ರಿ ಅಂದ ಹೌದಾ ದಂಡಕೋಲ್ ಅಂದ್ರೆ ರೀ ಏನ್ರಿಪ್ಪ ಬಡಿಗಿ ಒಂದು ಬಡಿಗಿ ಅದು ಉದ್ದ ಬಡಿಗ್ಯಾರ ಸಿದ್ಧಪ್ಪ ಮಾರಾಜ್ರ ಮ್ಯಾಲೆ ಭಾಳ ಜೀವ ಇದ್ದರು ಹಾಂ ಅಪ್ಪ ಅವ್ರು ಹೆಂಗೆ ಹೇಳ್ಯಾರ ಹೇಳಿ ಒಂದಿಷ್ಟು ಧಮ್ಮ ಒಂದು ಕೈ ಮಾರ ಬಡಿಗೆ ಉದ್ದ ಅದಕ್ ಚಂದಾಗಿ ಸೌರ್ಸಿ ಅದಕ್ ಪಟಾಂಗ ಐತಿವಲ್ ನಮ್ ಕಡೆ ಪಟಾಂಗ್ ಹೊಡೆದು ತಗೋಯ್ಯಪ್ಪ ಅಂತೇಳಿ ಕೊಟ್ಟ ಹೌದಾ ತಗೊಂಡ್ ಬಂದು ಸಿದ್ದಪ್ಪ ಮಹಾರಾಜರ ಮುಂದೆ ಇಟ್ಟ ಸಿದ್ದಾಪ್ ಮಹಾರಾಜ್ ಠೇರ್ ಕೆ ಬಿಟ್ಟು ನೋಡ್ದವನಿಗೆ ಹೌದ ಏನ್ ತಂದಿದೀಯ ಅಂತ ಕೇಳ್ದು ಬಂದಿದಿ ಯಪ್ಪ ನೀವೇಂದ್ರ ಇಲ್ರಿ ದಂಡ್ ಕೋಲಾ ಅಂದ ಹೌದಾ ಸಿಟ್ಟು ಬಂದ್ಬಿಡ್ತು ಸಿಟ್ಟೇನವ್ರಿ ಸಿದ್ದಾಪ್ ಮಹಾರಾಜ್ ಬಾಳ ಹಾಲಿಪ್ಪ ಐದು ನಿಮಿಷದ ಹಿಂದೆ ಹೇಳಿದ ಮಾತ ಹ ಮರ್ತಿದೆ ಅಂದ್ರೆ ನಿನ್ನ ಜೀವನದೊಳಗೆ ಎಂದು ಉದ್ಧಾರ ಆಗವ ಅಂತ ಹೇಳಿ ಪಾಪ ಕೈಯಾಗ ಶಿವಕ್ಕಿದ್ದ ಅಂತ ಮುದ್ದ ಮನುಷ್ಯ ಏನು ದಂಡಕೋಲ್ ತಗೊಂಡು ಬಂದಿದ್ ನೋಡ್ರಿ ಬಡಗಿ ಆ ಬಡಗಿ ತಗೊಂಡು ತಿರುವ್ಯಾಡಿ ಹೊಡ್ಲಿಕ್ಕ ಹೌದಾ ಸಿದ್ದಪ್ಪ ಮಹಾರಾಜ್ ತಿರುವ್ಯಾಡಿ ಹೊಡ್ಲಿಕ್ಕ ಹಿಂಗ್ ಹೊಡೆದಲ್ಲ ಬಹುಶಃ ನಾವು ಮನೆಯಾಗ ದನಕ್ನು ಹೊಡೆಯಂಗಿಲ್ಲ ಹಂಗ ಹೊಡ್ಲಿಕ್ಕ ಹೌದ್ ಹೌದಿಪ್ಪ ಪಾಪ ಬ್ಯಾರೇವ್ರಾದ್ರ ಏನ್ ಹತ್ತಿದ್ರು ಏನೋ ಗೊತ್ತಿಲ್ಲ ಸಣ್ಣ ಖುಷಿ ನಂಗೆ ಹೇಳ್ತಾನೆಪ್ಪ ನನ್ನ ಜೀವನದೊಳಗ ನಾ ತಪ್ಪು ಮಾಡಂಗಿಲ್ಲ ಏನೋ ನಾ ತಪ್ಪು ಮಾಡಪ್ಪ ಹೊಡಿಬೇಡಪ್ಪ ನಾ ತಪ್ಪು ಮಾಡಲ್ಲ ಇನ್ನೊಮ್ಮೆ ತಪ್ಪು ಮಾಡಲ್ಲ ಕೈಯಂದ್ ಕಸಗೊಂಡ ಹ ಹೌದು ಕಸಗೊಂಡ್ ಮೈಯೆಲ್ಲಾ ಹೆಂಗ ಆಗಿತ್ ಅಂದ್ರಿ ಮೈಯೆಲ್ಲ ಬಾಸುಂಡಿ ಎದ್ದಿವ್ರಿ ಹೌದೋ ಮೈ ಎಲ್ಲ ದರಿ ಮೂಡಿದ್ದು ಹಿಂಗ ಬೇವಿನ ಗಿಡ ಹಿಂಗ ಹಾ ಸಿದ್ದಪ್ಪ ಮಹಾರಾಜ್ ಟೇರ್ ಕತ್ತಿದ್ರು ಬೈನ್ ಗಿಡದ ಬಿಡಕ್ಕೆ ಹೋಗಿ ಕೂತ್ರಿ ಅಳ್ಕೋತ್ ಕೂತ ಪಾಪ ಸಣ್ಣ ಹುಡುಗರು ಅಳ್ಕೋತ ಸಿದ್ದಪ್ಪ ಮಹಾರಾಜ್ ಠೇರ್ ಕೆತ್ತಲಕ್ ಚಾ ಹೌದಿಪ್ಪ ಠೇರ್ ಕೆತ್ತಲಕ್ತ ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯ ಸಿದ್ದಪ್ಪ ಮಹಾರಾಜ ಬರೇ ಮೈಲೆ ಕಟ್ನೀರ್ ಬಿಟ್ಟಿತ್ತು ಒಣಗ ಕಟಗಿ ಕೆತ್ತು ಆಗ ಹೊಟ್ಟೆ ಹಾರತದ ನೋಡ್ರಿ ಹೊಟ್ಟ ಆ ಹೊಟ್ಟೆಲ್ಲ ಸಿದ್ದಪ್ಪ ಮಹಾರಾಜನ ಮೈ ತುಂಬ ಅಂಟುಗೋ ಹತ್ತಿತ್ತಿತ್ತು ಹೌದ್ ಹೌದ್ ತೆರಿಗೆ ನೋಡಿದ ಸಿದ್ರಾಯಪ್ಪ ಹಾ ನಮ್ಮಪ್ಪನ ಮೈ ಎಟ್ಟು ಹೊಲಸಾಗ್ಯದಲ್ಲ ಹೌದು ನಮ್ಮಪ್ಪನ ಮೈ ತುಂಬ ಎಲ್ಲ ಹೊಟ್ಟು ಹತ್ತಿರ ತಿಳ್ಕೊಂಡು ಹಾಗೆ ಹೊಡೆದ್ರಿ ಐದು ನಿಮಿಷದ ಹಿಂದ ಆ ಕಳಾಗ ಬಿತ್ತದ ಎದ್ದು ಬಂದವನೇ ಸಿದ್ದಪ್ಪ ಮಹಾರಾಜಗ ಮೈ ಒಕ್ಲಕತ್ರಿ ಹಿಂಗ ಒರೆಸ್ಬೇಕ ಹೌದು ಶಾಲ ತಗೊಂಡು ಶಾಲ ತಗೊಂಡು ಮೈ ಒರೆಸದ ಕೈ ಒರೆಸ್ದ ಎಲ್ಲ ಸ್ವಚ್ಛ ಮಾಡದ ಮುಖದ ಮ್ಯಾಗ ಬಿದ್ದಿತ್ತು ಮುಖದ ಮ್ಯಾಲ ಕೈ ಹಾಕಿ ಒರೆಸ್ಬೇಕು ಅನ್ನೋದ್ರೊಳಗೆ ಸಿದ್ದಪ್ಪ ಮಹಾರಾಜ ಹೌದು ಅಂತ ಕರ್ಣ ಬಿಡ್ತು ಹೌದಿಪ್ಪ ಹೌದು ಈಗ ತಾನೇ ನಿಮಿಷದ ಹಿಂದೆ ನೀ ಒಂದಿಷ್ಟು ಬರ್ಲಿಲ್ಲ ಏನಪ್ಪ ನಿನಗ ಬರ್ಲಿಲ್ಲ ಏನಪ್ಪ ಏನು ಐದು ನಿಮಿಷದ ಹಿಂದೆ ಹೊಡೆದ ಸಿಟ್ಟು ಬರ್ಲಿಲ್ಲ ಏನು ಹೌದು ನಿಂದ್ ಎಂತ ಅಂದಾಗ ಪಾಪ ಶಿದ್ರಾಯಪ್ಪ ಏನ್ ಅನ್ಬೇಕ್ರಿ ಏನಂದ್ರಿ ಏನ್ ಅನ್ಬೇಕ್ರಿ ಯಪ್ಪಾ ನೀ ಹೊಡೆದಿದ ಪೆಟ್ಟ ನೀ ಹೊಡೆದಿದ ಪೆಟ್ಟ ನನಗ ಹತ್ತದ ಇಲ್ಲಪ್ಪ ನಾ ಸಣ್ಣವಿದ್ದಾಗ ನನ್ನ ತಂದಿ ಹೊಡೆದಿದ್ದ ಪೆಟ್ಟ ಹತ್ತಿತ್ತು ನನ್ನ ತಾಯಿ ಹೊಡೆದಿದ್ದ ಪೆಟ್ಟ ಹತ್ತಿತ್ತು ಯಪ್ಪಾ ನೀ ಏನು ಬಡಗಿಲಿ ಹೊಡೆದಲ್ಲ ನನ್ನ ಮ್ಯಾಲ ಮಲ್ಲಿಗೆ ಐತೋ ಯಪ್ಪ ಮಲ್ಲಿಗೆ ಹೂಸುರ್ದಂಗ್ ಅಂತ ಹೇಳದ ಹೌದು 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 ನೋಡ್ ಹಾ ದೃಷ್ಟಿ ಎಂತದ್ ಬಂದಿರ್ಬೇಕ್ರಿ ಪಾಪ ಅವನಿಗೆ ನೋಡ್ರಿ ನೀವು ಹೌದಲ್ರಿ ನೋಡುವಂತ ದೃಷ್ಟಿ ನೋಡ್ರಿ ಹೆಂಗ್ ಹಾ ಹಾ ಬಡಗಿಲಿ ಹೊಡ್ದಾನ ಮೈ ತುಂಬಾ ರಕ್ತ ತೆಗ್ಯದ್ ನಮ್ಮಂತವ್ರ ಆದ್ರೆ ಎಲ್ಲಿ ಗುರುವ ಎಲ್ಲಿ ಏನ್ಸೋದಿ ಠೇರ್ ಕೆತ್ತ ಕಂಪ್ಲೇಟ್ ಮಾಡಿ ಇಂಡಿಟೇಷನ್ ಒಗೀತಿದಿವಿಲ್ರಿ ಹಾ ಇಂಡಿಟೇಶನ್ ಒಯ್ಯಪ್ಪ ನಾವು ಆದ್ರೆಪ್ಪ ನಿನ್ನ ಏಟ್ ನನ್ನ ಮೈ ಮ್ಯಾಗ ಮಲ್ಲಿಗೆ ಐತು ಅಂತ ಹೇಳ್ದ ಹೌದಿಪ್ಪ ಸ್ವತಃ ತಾಯಿ ಆಗಿದಾಳ ಅಂದ್ರ ಮಗನ ನಿನಗ ಒಳ್ಳೇದಾಗ್ಲೇತ್ ಆಶೀರ್ವಾದ ಮಾಡ್ತಿದ್ಳು ಆದ್ರೆ ಆದ್ರ ಸಿದ್ದಾಪ್ ಮಹಾರಾಜ್ ಬರೇ ತಾಯಿ ಅಲ್ಲ ಗುರುತಾಯಿ ಇದ್ದ ಸಿದ್ದಾಪ್ ಮಹಾರಾಜ್ ತಾಯಿ ಅತ್ತಾರ ಇವ್ರಿಗೆ ಹೌದಾ ಹೇಳ್ತಾನ ಸಿದ್ದಪ್ಪ ಇಲ್ಲಿ ನೀತನ ನನ್ನ ಮಠದೊಳಗ ಸೇವಾ ಮಾಡಿದಿ ಮಾಡಿದಿ ನೀ ಇರಬಾರದು ಇನ್ನು ರಾಯಚೂರು ಅಚ್ಚಿ ಕಡೆ ಹೋಗು ದಕ್ಷಿಣ ಕನ್ನಡ ಜಿಲ್ಲೆ ಹೋಗು ಹೋಗು ಅಲ್ಲಿ ಹೋಗಿ ಜಪ ಮಾಡಂದಾಗ ಸಿದ್ದಪ್ಪ ಮಹಾರಾಜನ ಮಾತು ಕೇಳಿ ರಾಯಚೂರ್ ಐವತ್ತು ಕಿಲೋಮೀಟರ್ ಮುಂದ ಹಾ ಯಾವೂರ ಅಲ್ಲಿ ಮಲ್ಲಯ್ಯನ ಬೆಟ್ಟ ಬರ್ತದ್ರಿ ಬೋಳಾಮನ ದೊಡ್ಡಿ ಗುಡ್ಡತ್ತು ಬರ್ತದ ಹೌದು ಆ ಬೋಳಮ್ಮನ ದಡ್ಡಿ ಗುಡ್ಡಕ್ ಹೋಗಿ ಹಂಡ್ ಗಲ್ಲಿನ ಮ್ಯಾಗ ಎಸ್ ವರ್ಷ ತಪ್ಪಾ ಮಾಡ್ಬೇಕ್ರಿ ಹಂದಿಗ ನೋರ್ಸಿದ್ರಯ್ಯಪ್ಪ ಏಸ್ ವರ್ಷ ಮಾಡದಿಪ್ಪ ಹನ್ನೆರಡು ವರ್ಷ ತಪ್ಪಾ ಮಾಡ್ದ ಹೌದ ನಿಮ್ಗೆ ಸುಮ್ ಹುಡುಕಿ ಒಳಗೆ ಹ ಹನ್ನೆರಡು ವರ್ಷ ಮುಗಿತು ಸಿದ್ದಾಪ್ ಮಹಾರಾಜ್ ಊರನ್ ಜನರಿಗೆ ಕರ್ಕೊಂಡು ಅಲ್ಲಿ ಹೋದ ಎಲ್ಲಿಗಿ ಎಲ್ಲಿಗ್ರಿಪ್ಪ ಬೋಳಮ್ಮನ ದಡ್ಡಿ ಗುಡ್ಡಕ್ ಮಲ್ಲಾಯ್ನ ಪರ್ವತಕ್ ಹೋದ ಹೋದ ಹೋಗಿ ಮ್ಯಾಗೆಲ್ಲ ಹುತ್ತ ಬೆಳೆದಿತ್ತು ಅದನ್ನೆಲ್ಲ ಅಗಳಿಸಿದ ಚಿದ್ರಾಯಪ್ಪ ಒಂದಿಷ್ಟು ಜೀವ ಉಳಿದಿತ್ತು ಬರೀ ಸ್ವಲ್ಪ ಹೋಗಿ ಸಿದ್ದಾಪ್ ಮಹಾರಾಜ್ ತಲೆ ಮೇಲೆ ಕೈ ಇಟ್ಟ ಚೇತನ್ ಹೌದು ಊರನ್ ಜನರಿಗೆಲ್ಲ ಕರೆಸಿ ಆಗಿನ ಕಾಲಕ್ಕೆ ನೂರ ಒಂದು ಕೊಡ ಹಾಲ್ ಮ್ಯಾಗ ಅಭಿಷೇಕ ಮಾಡಿದ್ರಿ ಏನು ನೂರ ಒಂದು ಕೊಡ ನೂರ ಒಂದು ಕೊಡ ಹಾಲ್ ಬರಕಿದ್ರು ಯಾರ ಮೇಲ ಹಾ ಹಂದಿಗ ನೂರು ಶಿದ್ರಾಯಪ್ಪನ ಮೇಲೆ ಹೌದ್ ಹೌದಾ ಬರಿಕಿ ಅಗ್ದಿ ವೃತ್ತಿ ಬಂದಂಗಾಯ್ತು ಚೇತನ್ ಬತ್ತು ಚಂದಾಗಿ ಮಾತಾಡ್ಲಕ್ಕ ಹ ಸಿದ್ದಪ್ಪ ಮಹಾರಾಜ ಇವು ಈಸು ಬಂದವ ಅಂದ್ರ ನಮ್ಗಿಡ ಅಲ್ಲಿ ಇವು ಸಿದ್ಧಾಪ್ ಮಹಾರಾಜ್ ಆಗವ ಅಲ್ಲಿ ಗಪ್ ಕುಂದ್ರ ನಿಮ್ ಹೋಗಾಗ ಬಂದ ಕೊಟ್ಟು ಹೋಗ್ ಹಾ ಮಾತಾಡಿದ್ರಿ ಜೀಪ್ನಾಗ ಹಾಕೊಂಡು ಹೋಗ್ತಿವ್ ಗಪ್ ಕುಂದ್ರ ಅವಾಗ ಶಿದ್ರಾಯಪ್ಪಾಗ ಸಿದ್ದಾಪ್ ಮಹಾರಾಜ್ ತಲೆ ಮೇಲೆ ಕೈ ಇಟ್ಟು ಹೇಳ್ತಾನ ಏನತ್ರಿಪ್ಪ ನಿನ್ನ ಊರಾಗ ಮೊದಲು ನಿನಗೆ ಸಿದ್ರಿ ಆಗ್ತಿದ್ರು ಹೌದು ಶಿಧರನವ್ರಲ್ರಿ ನಮ್ ಜನ ಹ ಈಗ ನಾ ಡೊಳ್ಳಿನ ಹಾಡಿಕೆ ಬಂದ್ ಪ್ರಕಾಶ್ ಆಗಿನ ಪಕ್ಕಿ ಹತ್ತಿದ್ರ ನನಗ ಹೌದ್ ಮೊದಲ ಹೌದಿಲ್ಲ ಇದು ಹಾಸಿಬೇಕಲ್ಲವಳ ಶಿದ್ರೆ ಹತ್ತಿದ್ರು ಬಂದಿ ಶಿದ್ರಾಯಪ್ಪ ಅಂದ್ರು ಈಗ ನೀ ಹಂದಿಗ ನೂರದಾಗಿದ್ದ ಶಿದ್ರೆ ಅಲ್ಲ ನಮ್ಮ ಮಠದಾಗಿದ್ದಂಗೆ ಶಿದ್ರಾಯಪ್ಪ ಅಲ್ಲ ಅಲ್ಲ ನಿನ್ನ ತೆಲಿ ಮ್ಯಾಲೆ ಯಾವಾಗ ನೂರ ಒಂದು ಕೊಡ ಹಾಲು ಬರುಕಿ ಹಾಲಿನ ಅಭಿಷೇಕ ನಿನಗ ಆಗ್ಯದಂದ್ರ ಹಾಲಿಗೆ ಸಂಸ್ಕೃತದೊಳಗೆ ಹೌದು ಹೌದೌದು ಯಾವಾಗ ಕ್ಷೀರದಿಂದ ನಿನಗ ಅಭಿಷೇಕ ಅಂದ್ರೆ ಮುಂದೆ ಹಂದಿಗನೂರು ಶಿದರಾಯಪ್ಪ ಅಲ್ಲ ಇನ್ ನೀ ಖೇರಾನಂದ ಮಹಾರಾಜಿ ಮೇರಿ ಜಗತ್ತಿನೊಳಗ ಆಶೀರ್ವಾದ ಮಾಡಿಬಿಟ್ಟ ಹೌದಾ ಹಂದಿಗನೂರು ಶಿದರಾಯಪ್ಪ ಹೋಗಿ ಖೇರಾನಂದ ಖೇರಾನಂದ ಹೌದು ಜಗತ್ತಿನೊಳಗೆ ಮೆರದ ಯಾಕೆ ಹೇಳದಿ ಮಾತಂದ್ರ ಲಚ್ಚಾಣ ಸಿದ್ಧಲಿಂಗ ಯಾವ ಪ್ರಕಾರವಾಗಿ ಶಿಷ್ಯಾಗ ಆಶ್ರಮ ಕಟ್ಟಿಕೊಟ್ಟ ಹೌದ್ ಹೌದ್ ಅನ್ನುವಂಥದ್ದು ಲಚ್ಚಣ ಸಿದ್ದಲಿಂಗ ಗುರುವಿನ ಗುಲಮ ಕೇರಾನಂದ ದುಡದು ಕಳ್ಕೊಂಡು ಕರ್ಮ जनमापल त्रेष्ठ मानव जनमा तप शिकल तपल नोडी शिवनामानो तपलोडी शिवनामा கந்த மாணிக கந்த மாணிக்க பிர பூர்ணிமா பகு காய குடல சங்கமா கந்த மாணிக்க நாச பூர்ணிமா பகு காய குடல சங்கமா ஜன் ತಮ್ಮ ಕೃಷ್ಣ ಮಾನವ ಜನ್ಮ ತಪ್ಪ್ಯ ಶೇಖರ ತಮ್ಮ ತಪ್ಪಲಾರದೆ ನುಡಿಸುವ ನಮ ತಪ್ಪಲಾರದೆ ನುಡಿಸುವ ನಾಮ ಝಗೀ ರ ಜಗಿನಾಮ ಝಗ ದು ಗುರುವಿನ ಹೋಮ ಬಿತ್ತರ ಪಾಪಿಯ ಕರ್ಮ ಸುಟ್ಟು ಕ್ಷಣದಾಗ ಮಾಡ್ಯನ ಭಸ್ಮ మణిక న ప్రా పూర్ణిమా పప్పు నా కుడల సంగమాణిక నా పూర్ణిమా పవన్ సంగమా శ్రేష్ఠ మనోజర్మా తప్పి శిక కం టడు శివనమా